ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭೋದಯಗಳು. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು 8ನೇ ತರಗತಿಯ 7ನೇ ಪದ್ಯಪಾಠವಾಗಿರುವಂತಹ ಜೀವನ ದರ್ಶನ ಎನ್ನುವಂತಹ ಪದ್ಯ ಭಾಗದ ಬಗ್ಗೆ ತಿಳ್ಕೊಂಡಿದ್ವಿ. ಅದರಲ್ಲಿ ಈ ಜೀವನ ದರ್ಶನ ಎನ್ನುವಂತಹ ಪದ್ಯ ದಾಸ ಸಾಹಿತ್ಯದಲ್ಲಿ ರಚನೆ ಆಗಿರುವಂಥದ್ದು. ಈ ದಾಸ ಸಾಹಿತ್ಯ ಅನ್ನುವಂಥದ್ದು 16, 17ನೇ ಶತಮಾನದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಸಾಹಿತ್ಯ ಪ್ರಕಾರ ಇದಾಗಿದೆ. ಇದನ್ನ ದಾಸ ಸಾಹಿತ್ಯ ಅಥವಾ ಹರಿದಾಸ ಸಾಹಿತ್ಯ ಅಂತಾನೂ ಕೂಡ ಕರೆಯಲಾಗುತ್ತೆ. ಹಾಗೆ ಈ ದಾಸ ಸಾಹಿತ್ಯ ನಮಗೆ ಭಕ್ತಿ ಮತ್ತು ಜ್ಞಾನದ ಮೂಲಕ ಹೇಗೆ ಜೀವನದಲ್ಲಿ ಮುಕ್ತಿಯನ್ನ ಪಡೆಯಬೇಕು ಅನ್ನುವಂತಹ ಮಾರ್ಗವನ್ನ ನಮಗೆ ತಿಳಿಸಿಕೊಡುವಂತಹ ಸಾಹಿತ್ಯ ಪ್ರಕಾರ ಇದಾಗಿದೆ. ಅಲ್ಲದೇನೆ ಹಲವಾರು ಜನ ಪ್ರಮುಖ ದಾಸರುಗಳಿದ್ದಾರೆ. ಕನಕದಾಸರು, ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಶ್ರೀಪಾದರಾಜರು, ರಾಘವೇಂದ್ರ ತೀರ್ಥರು, ಹೀಗೆ ಸಾಕಷ್ಟು ಜನ ಪ್ರಮುಖ ದಾಸರುಗಳಿದ್ದಾರೆ. ಈ ಎಲ್ಲ ವಿಚಾರವನ್ನ ನಾವು ತಿಳ್ಕೊಂಡಿದ್ವಿ ವಿದ್ಯಾರ್ಥಿಗಳೇ. ಅದರ ಜೊತೆಗೆ ಗೋಪಾಲದಾಸರು ಬರೆದಿರ್ತಕ್ಕಂತಹ ಒಂದು ಪದ್ಯವನ್ನು ಕೂಡ ಅದರ ಅರ್ಥವನ್ನು ಕೂಡ ತಿಳ್ಕೊಂಡಿದ್ವಿ ನೋಡಿ. ಹಾಗಾದ್ರೆ ಗೋಪಾಲದಾಸರ ಪದ್ಯದಲ್ಲಿ ನಾವು ಏನನ್ನ ತಿಳ್ಕೊಂಡ್ವಿ? ದೇವರು ಭಕ್ತ ಪರಾಧೀನ, ದೇವರು ಅನಾಥ ರಕ್ಷಕ. ಭಕ್ತರು ದೃಢವಾದ ಭಕ್ತಿಯಿಂದ ಪ್ರೀತಿಯಿಂದ ದೇವರಲ್ಲಿ ಮೊರೆ ಇಟ್ರೆ ಆ ಕ್ಷಣಕ್ಕೆ ದೇವರು ಆತನಿಗೆ ಒದಗಿ ಬರ್ತಾನೆ, ಅವರ ಸಂಕಷ್ಟಗಳನ್ನೆಲ್ಲ ಕೂಡ ಪರಿಹರಿಸ್ತಾನೆ ದೇವರು. ಅಂತಹ ಕರುಣಾಮಯಿ ಅನ್ನುವಂತಹ ವಿಚಾರಗಳನ್ನ ತಿಳ್ಕೊಂಡಿದ್ವಿ ವಿದ್ಯಾರ್ಥಿಗಳೇ, ಅಲ್ವಾ? ನೆನಪಿದೆನಾ ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದು? ಆ ದೇವರು ಅಕ್ರೂರನ ಮೇಲೆ ಪ್ರೀತಿಯನ್ನ ತೋರಿಸಿದ್ದು, ಅಜಮಿಳನನ್ನ ಸಲಹಿದ್ದು, ಗೋವುಗಳ ಸಮೂಹವನ್ನ ಕಾಪಾಡಿದ್ದು, ಮೊಸಳೆಯಿಂದ ಆನೆಯ ನೋವಿನಿಂದ ಕಾಪಾಡಿದ್ದು ಆನೆಯನ್ನ, ಅಲ್ಲ, ಇದೆಲ್ಲ ತಿಳ್ಕೊಂಡಿದ್ವಿ ಅಲ್ವಾ? ಆಮೇಲೆ ದೇವರು ಯಾವಾಗ್ಲೂ ಭಕ್ತರ ಹೃದಯ ಕಮಲದಲ್ಲಿ ನೆಲೆಸಿರ್ತಾನೆ. ನೋಡಿ, ಇಷ್ಟೆಲ್ಲ ವಿಚಾರಗಳನ್ನ ನಾವು ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ಇವತ್ತಿನ ತರಗತಿಯಲ್ಲಿ ಮತ್ತೊಬ್ಬ ದಾಸಶ್ರೇಷ್ಠರಾಗಿರುವಂತಹ ವಿಜಯದಾಸರು ಬರೆದಿರ್ತಕ್ಕಂತಹ ಒಂದು ಪದ್ಯವನ್ನ ನಾವು ತಿಳಿದುಕೊಳ್ಳೋಣ.
ಅದಕ್ಕೂ ಮುಂಚೆ ವಿಜಯದಾಸರ ಬಗ್ಗೆ ನಾವು ಪರಿಚಯವನ್ನ ಮಾಡಿಕೊಳ್ಳೋಣ. ವಿಜಯದಾಸರ ಕಾಲ ಕ್ರಿಸ್ತಶಕ ಸುಮಾರು 1682ರಿಂದ 1755ರವರೆಗೆ. ಇವರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬೇಕನಪರವಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಶ್ರೀನಿವಾಸ, ತಾಯಿ ಕೂಸಮ್ಮ. ಈ ಶ್ರೀನಿವಾಸ ಮತ್ತೆ ಕೂಸಮ್ಮ ಈ ದಂಪತಿಗಳ ಮಗನೇ ವಿಜಯದಾಸರು. ಇವರ ಮೊದಲಿನ ಹೆಸರು ದಾಸಪ್ಪ ಅಂತ. ಏನ್ ಹೇಳಿ? ದಾಸಪ್ಪ. ನೋಡ್ರಿ, ತುಂಬಾ ಬಡತನ ಇತ್ತು ಇವ್ರಿಗೆ. ಬಡತನದ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ಇವರು. ಅಂತ ಬಡತನ ಇದ್ರೂ ಕೂಡ ಇವರಿಗೆ ಜ್ಞಾನವನ್ನ ಪಡ್ಕೋಬೇಕು ಅನ್ನುವಂತಹ ಆಸಕ್ತಿ ಇರುತ್ತೆ. ಕಾಶಿಯಲ್ಲಿ 4 ವರ್ಷಗಳು ಸಂಸ್ಕೃತ ಅಧ್ಯಯನವನ್ನ ಮಾಡ್ತಾರೆ. ಇವರ ಗುರುಗಳು ಪುರಂದರದಾಸರು. ಪುರಂದರದಾಸರೇ ಇವರಿಗೆ ದೀಕ್ಷೆ ಇಟ್ಟಂತಹ ಗುರುಗಳು ಕೂಡ ಹೌದು. ಈ ವಿಜಯದಾಸರ ಕೀರ್ತನೆಗಳ ಅಂಕಿತ ಏನಪ್ಪಾ ಅಂದ್ರೆ ವಿಜಯ ವಿಠಲ. ಏನ್ ಹೇಳಿ? ವಿಜಯ ವಿಠಲ. ನೋಡಿ, ವಿಜಯದಾಸರ ಕಾಲ ಎಷ್ಟು? 1682ರಿಂದ 1755ರವರೆಗೆ. ಇವರ ಮೊದಲ ಹೆಸರೇನು? ದಾಸಪ್ಪ. ಇವರ ಗುರುಗಳು ಯಾರು? ಪುರಂದರದಾಸರು. ಇವರ ಅಂಕಿತನಾಮ ವಿಜಯ ವಿಠಲ. ನೋಡಿ ವಿದ್ಯಾರ್ಥಿಗಳೇ, ಹಾಗಾದ್ರೆ ವಿಜಯದಾಸರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಪರಿಚಯವನ್ನ ಮಾಡಿಕೊಂಡ್ವಿ. ಈ ಪದ್ಯದಲ್ಲಿ ವಿಜಯದಾಸರು ನಮಗೆ ಏನನ್ನ ತಿಳಿಸೋದಕ್ಕೆ ಹೊರಟಿದ್ದಾರೆ, ಯಾವ ವಿಚಾರದ ಬಗ್ಗೆ ಅವರು ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ, ಈ ಪದ್ಯದ ಆಶಯ ಭಾವ ಏನು ಅನ್ನೋದನ್ನ ನೋಡೋಣ. ನೋಡಿ, ಮನುಷ್ಯರಾಗಿ ನಾವು ಹುಟ್ಟಿದೀವಿ ಅಂದ್ರೆ ಈ ಜೀವನದಲ್ಲಿ ಮುಕ್ತಿಯನ್ನ ಗಳಿಸೋದೇ ನಮ್ಮ ಮುಖ್ಯ ಗುರಿಯಾಗಿರ್ಬೇಕು. ಅಂದ್ರೆ ಮುಕ್ತಿ ಗಳಿಸೋದೇ ಮಾನವನ ಜನ್ಮದ ಸಾರ್ಥಕತೆ. ಈ ಇಹಲೋಕದಿಂದ ಮುಕ್ತರಾಗ್ಲಿಕ್ಕೆ, ಇಹಲೋಕ ಅಂದ್ರೆ ಭೂಲೋಕ, ನಾವು ಜನಿಸಿರ್ತಕ್ಕಂತಹ ಈ ಲೋಕದಿಂದ ನಾವು ಮುಕ್ತಿಯನ್ನ ಪಡಿಬೇಕು, ಬಿಡುಗಡೆಯನ್ನ ಹೊಂದಬೇಕು ಅಂದ್ರೆ ಸದಾ ನಾವು ಹರಿನಾಮ ಸ್ಮರಣೆಯನ್ನ ಮಾಡಬೇಕು. ಯಾರ ಸ್ಮರಣೆ ಮಾಡಬೇಕು? ಹರಿನಾಮ ಸ್ಮರಣೆ ಮಾಡಬೇಕು. ಅಂದ್ರೆ ಯಾವಾಗ್ಲೂ ದೇವರ ಜಪ ಮಾಡ್ತಾ ಇರಬೇಕು. ಅಲ್ಲದೇನೆ ಮನಸ್ಸಿನಲ್ಲಿ ಅಚಲವಾದ ದೃಢ ಭಕ್ತಿ ಇರಬೇಕು, ನಿಜವಾದ ಭಕ್ತಿ ಇರಬೇಕು ಮನಸ್ಸಿನಲ್ಲಿ. ಮನಸ್ಸು ನಿರ್ಮಲವಾಗಿರ್ಬೇಕು, ಶುದ್ಧವಾಗಿರ್ಬೇಕು. ಅಂದಾಗ ಆ ದೃಢ ಭಕ್ತಿ ಇದ್ದಾಗ ಮಾತ್ರ ದೈವ ಸಾಕ್ಷಾತ್ಕಾರ ಆಗುತ್ತೆ. ಆ ದೇವರು ನಮ್ಗೆ ಒಲಿತಾನೆ. ಅಂದ್ರೆ ಭಕ್ತಿ ಹಾಗೂ ಭಕ್ತ ಒಂದಾದಾಗ ಮಾತ್ರ ಜೀವನದಲ್ಲಿ ಮುಕ್ತಿಯನ್ನ ಪಡೀಲಿಕ್ಕೆ ಸಾಧ್ಯ. ನೋಡ್ರಿ, ಕೆಲವೊಬ್ರು ಧಾರ್ಮಿಕ ಭಕ್ತರು ಇರ್ತಾರೆ. ಅಂದ್ರೆ ಅವರ ವೇಷಭೂಷಣಗಳು, ಅವರ ವಿಭೂತಿಯನ್ನ ಧರಿಸೋದು, ಅವ್ರ ಗಂಟೆ ಬಾರಿಸ್ತಾ ಪೂಜೆ ಮಾಡೋದು, ಇವೆಲ್ಲವನ್ನ ನೋಡಿದ್ರೆ ಮಹಾನ್ ಭಕ್ತರೇನೋ ಅನ್ನೋ ಹಾಗೆ ಕಾಣಿಸ್ತಾರೆ.
ಆದ್ರೆ ಮನಸ್ಸಿನಲ್ಲಿ ನಿಜವಾದ ಭಕ್ತಿ ಇರೋದೇ ಇಲ್ಲ. ಅಂತದನ್ನ ನಾವು ಡಾಂಬಿಕ ಭಕ್ತಿ ಅಂತ ಕರಿತೀವಿ. ತೋರಿಕೆಯ ಭಕ್ತಿ ಅದು, ಅದು ನಿಜವಾದ ಭಕ್ತಿ ಅಲ್ಲ. ಹಾಗಾದ್ರೆ ಮನಸ್ಸಿನಲ್ಲಿ ನಿಜವಾದ ಭಕ್ತಿ ಇದ್ರೆ ಭಕ್ತಿ ಹಾಗೂ ಭಕ್ತ ಇಬ್ರು ಒಂದಾಗ್ತಾರೆ. ಆ ರೀತಿ ಒಂದಾದಾಗ ಮಾತ್ರ ಜೀವನದಲ್ಲಿ ಮುಕ್ತಿಯನ್ನ ಪಡಿಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ವಿಜಯದಾಸರು ಬರೆದಿರ್ತಕ್ಕಂತಹ ಈ ಪ್ರಸ್ತುತ ಕೀರ್ತನೆಯಲ್ಲಿ ನಾವು ತಿಳ್ಕೊತೀವಿ ವಿದ್ಯಾರ್ಥಿಗಳೇ. ಈ ಕೀರ್ತನೆಯಂತೂ ತುಂಬಾ ಚೆನ್ನಾಗಿದೆ. ಹಾಗೇನೆ ಈ ಕೀರ್ತನೆಯನ್ನ ರಾಗವಾಗಿ ಹಾಡಿರುವಂತಹ ಒಂದು ಧ್ವನಿ ಮುದ್ರಿಕೆಯನ್ನ ನಾವು ಕೇಳೋಣ ವಿದ್ಯಾರ್ಥಿಗಳೇ.
ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ನಾದಮೂರ್ತಿ ನಿನ್ನ ಪಾದ, ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ಧ್ಯಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ, ಧ್ಯಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನ ಕುಳ್ಳಿರಿಸಿ, ಗಾನಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ, ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ, ಮುಕ್ತನಾಗಬೇಕೆಂದು, ಮುಕ್ತನಾಗಬೇಕೆಂದು ಮುತ್ತಿನಾರತಿ ಎತ್ತುವೆನು ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಆ ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಘನ್ನ ಮಹಿಮ ವಿಜಯ ವಿಠಲ, ಘನ್ನ ಮಹಿಮ ವಿಜಯ ವಿಠಲ, ನಿನ್ನ ಭಕ್ತನ ಕೇಳೋ ಸ್ವಲ್ಲ. ಸದಾಯನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾಯನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ನಾದಮೂರ್ತಿ ನಿನ್ನ ಪಾದ, ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆ. ಸದಾಯನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾಯನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿಯೇ, ವಾಸ ಮಾಡು ಶ್ರೀಹರಿಯೇ, ವಾಸ ಮಾಡು ಶ್ರೀಹರಿಯೇ.
ವಿಜಯದಾಸರು ಬರೆದಿರುವಂತಹ ಈ ಕೀರ್ತನೆಯನ್ನ ರಾಗವಾಗಿ ಹಾಡಿರುವಂತದನ್ನ ಕೇಳಿದ್ರಲ್ವಾ ವಿದ್ಯಾರ್ಥಿಗಳೇ? ತುಂಬಾ ಚೆನ್ನಾಗಿತ್ತಲ್ವಾ? ಹಾಗಾದ್ರೆ ನಾವೀಗ ವಿಜಯದಾಸರು ಬರೆದಿರ್ತಕ್ಕಂತಹ ಈ ಕೀರ್ತನೆಯ ಅರ್ಥವನ್ನ ತಿಳಿದುಕೊಳ್ಳೋಣ. ನೋಡಿ, ಈ ಪದ್ಯವನ್ನ ನಾನು ಓದ್ತಾ ಹೋಗ್ತೀನಿ, ನೀವು ಪುಸ್ತಕವನ್ನ ನೋಡ್ತಾ ಗಮನಿಸ್ತಾ ಹೋಗ್ಬೇಕು. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ನಾದಮೂರ್ತಿ ಮೋದದಿಂದ ನಿನ್ನ ಪಾದ ಭಜಿಸುವೆ. ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುಕ್ತನಾಗಬೇಕು ಎಂದು ಮುತ್ತಿನಾರತಿ ಎತ್ತುವೆ. ನಿನ್ನ ನಾಮ ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಘನ ಮಹಿಮ ವಿಜಯ ವಿಠಲ, ಕೇಳೋ ನಿನ್ನ ಭಕ್ತರ ಸೊಲ್ಲ. ನೋಡಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ನಾದಮೂರ್ತಿ ಮೋದದಿಂದ ನಿನ್ನ ಪಾದ ಭಜಿಸುವೆ. ನೋಡಿ, ಆ ದೇವರ ಹತ್ರ ಬೇಡ್ಕೋತಾ ಇದ್ದಾರೆ ವಿಜಯದಾಸರು, ಬೇಡ್ಕೊಂಡು ಬರ್ತಿದ್ದಾರೆ. ಸದಾ, ಸದಾ ಅಂದ್ರೆ ಯಾವಾಗಲೂ, ಸತತವಾಗಿ. ಎಲ್ಲಿರು ಅಂತ ಹೇಳ್ತಾ ಇದ್ದಾರೆ ಆ ಶ್ರೀಹರಿಗೆ. ಶ್ರೀಹರಿ ಅಂದ್ರೆ ಇಲ್ಲಿ ವಿಷ್ಣು ಅಥವಾ ನಾರಾಯಣ. ಸದಾ ನೀನು ನನ್ನ ಹೃದಯದಲ್ಲೇನೆ ವಾಸ ಮಾಡು. ನೋಡ್ರಿ, ಗೋಪಾಲದಾಸರು ಬರೆದಿರ್ತಕ್ಕಂಥ ಕೀರ್ತನೆಯಲ್ಲಿ ತಿಳ್ಕೊಂಡಿದ್ವಿ ಅಲ್ವಾ, ದೇವರು ಯಾವಾಗ್ಲೂ ಎಲ್ಲಿ ನೆಲೆಸಿರ್ತಾನೆ?
ಭಕ್ತರ ಹೃದಯ ಕಮಲದಲ್ಲಿ ನೆಲೆಸಿರ್ತಾನೆ ಅನ್ನೋದನ್ನ ತಿಳ್ಕೊಂಡಿದ್ವಿ. ನೋಡಿ, ಅದಕ್ಕೆ ಹೇಳ್ತಾ ಇದ್ದಾರೆ ಇವರು, ಸದಾ ನೀನು ನನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ನಾದಮೂರ್ತಿ, ನೋಡಿ, ನಾದಮೂರ್ತಿ ನೀನು. ನಾದ ಅಂದ್ರೆ ಸಂಗೀತದ ನಿಯಮಿತವಾಗಿರ್ತಕ್ಕಂತಹ ಧ್ವನಿ, ಅದಕ್ಕೆ ನಾದ ಅಂತ ಕರಿತೀವಿ. ಅಂದ್ರೆ ಆ ಶ್ರೀಹರಿ ಸಂಗೀತದಲ್ಲಿ ಆಸಕ್ತಿ ಉಳ್ಳಂಥವನು, ಆದ್ದರಿಂದ ನಾದಮೂರ್ತಿ ಅಂತ ಹೇಳಿ ಶ್ರೀಹರಿಯನ್ನ ಕರೆದಿದ್ದಾರೆ ಇಲ್ಲಿ. ನಾದಮೂರ್ತಿ ನೀನು, ನಿನ್ನ ಪಾದವನ್ನ ಭಜಿಸುವೆ. ಹೇಗೆ? ಮೋದದಿಂದ. ಮೋದ ಅಂದ್ರೆ ಆನಂದ. ಮೋದದಿಂದ, ಸಂತೋಷದಿಂದ, ಆನಂದದಿಂದ ನಿನ್ನ ಪಾದವನ್ನ ನಾನು ಪೂಜಿಸ್ತೀನಿ. ನಿನ್ನ ಪಾದವನ್ನ ನಾನು ಪೂಜಿಸ್ತೀನಿ. ನಾದಮೂರ್ತಿ ಆಗಿರುವಂತಹ ನೀನು ಸದಾ ನನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿಯೇ ಅಂತ ಹೇಳಿ ವಿಜಯದಾಸರು ಕೇಳ್ಕೊತಾ ಇದ್ದಾರೆ. ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ, ನೋಡ್ರಿ, ಜ್ಞಾನ ಎನ್ನುವಂತಹ ನವರತ್ನದ ಮಂಟಪದ ಮಧ್ಯದಲ್ಲಿ, ನವರತ್ನ, ನವ ಅಂದ್ರೆ ಒಂಬತ್ತು, ಒಂಬತ್ತು ತರದ ರತ್ನಗಳು. ಅಂದರೆ 9 ತರದ ರತ್ನಗಳು ಯಾವ್ಯಾವಪ್ಪ ಅಂತಂದ್ರೆ ಮುತ್ತು, ಮಾಣಿಕ್ಯ, ವೈಡೂರ್ಯ, ಗೋಮೇಧಿಕ, ವಜ್ರ, ಹವಳ, ಮರಕತ, ಪದ್ಮರಾಗ ಹಾಗೂ ನೀಲ. ಇವು 9 ತರದ ರತ್ನಗಳು, ತುಂಬಾ ಬೆಲೆ ಬಾಳುವಂತಹವುಗಳು. ಈ ರತ್ನಗಳನ್ನ ಯಾವುದು ಅಂತ ಕರೀತಿದ್ದಾರೆ, ಯಾವುದನ್ನ ರತ್ನಗಳು ಅಂತ ಕರೀತಿದ್ದಾರೆ ಇಲ್ಲಿ ಅಂದ್ರೆ ಜ್ಞಾನ. ನೋಡಿ, ಜ್ಞಾನ ಎನ್ನುವಂತಹ ನವರತ್ನದ ಮಂಟಪದ ಮಧ್ಯದಲ್ಲಿ, ಅಂದ್ರೆ ನವರತ್ನಗಳು ಹೇಗೆ ಬೆಲೆ ಬಾಳುವಂತಹವುಗಳು ಹಾಗೆ ಜ್ಞಾನ ಅನ್ನೋದು ಕೂಡ ತುಂಬಾ ಬೆಲೆ ಬಾಳುವಂತದ್ದು. ಇಲ್ಲಿ ಜ್ಞಾನವನ್ನ ನವರತ್ನಗಳು ಅಂತ ಹೇಳಿ ಕರೆದಿದ್ದಾರೆ. ಜ್ಞಾನ ಎನ್ನುವಂತಹ ನವರತ್ನಗಳ ಮಂಟಪದ ಮಧ್ಯದಲ್ಲಿ ಗಾನಲೋಲನಾದಂತಹ ನಿನ್ನನ್ನ ಕುಳ್ಳಿರಿಸ್ತೀನಿ. ನೋಡಿ, ಗಾನಲೋಲ, ಲೋಲ ಅಂದ್ರೆ ಆಸಕ್ತ, ಅಂದ್ರೆ ಗಾನದಲ್ಲಿ ಆಸಕ್ತಿಯುಳ್ಳಂಥವನು ಅಥವಾ ಸಂಗೀತದಲ್ಲಿ ಆಸಕ್ತಿಯುಳ್ಳಂತಹ ನಿನ್ನನ್ನ ಆ ಜ್ಞಾನ ಮಂಟಪದ ಮಧ್ಯದಲ್ಲಿ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ಧ್ಯಾನ ಮಾಡ್ತಾ ನಿನ್ನನ್ನ ಭಜಿಸುತ್ತೀನಿ, ನಾನು ನಿನ್ನ ಭಜನೆ ಮಾಡ್ತೀನಿ, ನಿನ್ನನ್ನ ಪೂಜಿಸ್ತೀನಿ. ಭಕ್ತಿ ರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ. ಹರಿವಾಣ ಅಂದ್ರೆ ಅಗಲವಾದ ತಟ್ಟೆ. ಹಿಂದಿನ ಕಾಲದಲ್ಲಿ ಇರ್ತಾ ಇದ್ವು, ತುಂಬಾ ದೊಡ್ಡಕ್ಕೆ ಅಗಲವಾಗಿರುವಂತಹ ತಟ್ಟೆಗಳಿರ್ತಾ ಇದ್ವು, ಅವುಗಳಿಗೆ ಹರಿವಾಣ ಅಂತ ಹೇಳಿ ಕರೀತಾ ಇದ್ರು. ಇಲ್ಲಿ ಯಾವುದರ ಹರಿವಾಣ?
ಮುತ್ತು ಮಾಣಿಕ್ಯದ ಹರಿವಾಣ. ನೋಡ್ರಿ, ಮುತ್ತು ಮಾಣಿಕ್ಯ ನವರತ್ನಗಳಲ್ಲಿ ಇವುಗಳು ಕೂಡ ಹೌದು. ಈ ಮುತ್ತು ಮಾಣಿಕ್ಯದ ಹರಿವಾಣವನ್ನ ಯಾವುದು ಅಂತ ಕರೆದಿದ್ದಾರೆ ಇಲ್ಲಿ? ಭಕ್ತಿ. ನೋಡಿ, ಭಕ್ತಿ ಎನ್ನುವಂತಹ ಮುತ್ತು ಮಾಣಿಕ್ಯದ ಹರಿವಾಣದಿ ಮುತ್ತಿನ ಆರತಿ ಎತ್ತುವೆ. ಮುತ್ತಿನ ಆರತಿಯನ್ನ ನಿನಗೆ ಎತ್ತುತ್ತೀನಿ. ಯಾವುದಕ್ಕೆ? ಮುಕ್ತನಾಗಬೇಕು ಎಂದು. ಮುಕ್ತನಾಗಬೇಕು ಅಂದ್ರೆ ಮುಕ್ತಿಯನ್ನ ಪಡಿಬೇಕು, ಬಿಡುಗಡೆಯನ್ನ ಹೊಂದಬೇಕು. ಈ ಇಹಲೋಕದಿಂದ ನನಗೆ ಬಿಡುಗಡೆಯನ್ನ ಹೊಂದಬೇಕು ಅಂತ ಹೇಳಿ ನಾನು ನಿನಗೆ ಮುತ್ತಿನ ಆರತಿಯನ್ನ ಎತ್ತುವೆ. ಯಾವುದ್ರಲ್ಲಿ ಮುತ್ತಿನ ಆರತಿ ಎತ್ತುತ್ತಾರೆ? ಮುತ್ತು ಮಾಣಿಕ್ಯದ ಹರಿವಾಣ. ಇಲ್ಲಿ ಯಾವ ಹರಿವಾಣ? ಭಕ್ತಿಯ ಹರಿವಾಣ. ಭಕ್ತಿ ಎನ್ನುವಂತಹ ಮುತ್ತು ಮಾಣಿಕ್ಯದ ಹರಿವಾಣದಲ್ಲಿ ನಿನಗೆ ಮುತ್ತಿನ ಆರತಿಯನ್ನ ಎತ್ತುವೆ. ನಿನ್ನ ನಾಮ ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ನಿನ್ನ ನಾಮವನ್ನ ನಾನು ಬಿಡುವವನಲ್ಲ. ನಾಮ ಅಂದ್ರೆ ಹೆಸರು. ನಿನ್ನ ನಾಮ ಸ್ಮರಣೆಯನ್ನ ನಾನು ಬಿಡೋದಿಲ್ಲ. ಎನ್ನ ನೀನು ಬಿಡಲು ಸಲ್ಲ, ನೀನೂ ಕೂಡ ನನ್ನನ್ನ ಬಿಡಲಾಗದು. ಘನ ಮಹಿಮ ವಿಜಯ ವಿಠಲ ಕೇಳೋ ನಿನ್ನ ಭಕ್ತರ ಸೊಲ್ಲ. ಘನ ಅಂದ್ರೆ ಶ್ರೇಷ್ಠ, ಶ್ರೇಷ್ಠನಾದಂತಹ ಮಹಿಮನಾದಂತಹ ವಿಜಯ ವಿಠಲನೇ, ನಿನ್ನ ಭಕ್ತರ ಸೊಲ್ಲನ್ನ ಕೇಳು. ಸೊಲ್ಲು ಅಂದ್ರೆ ಮಾತು, ನಿನ್ನ ಭಕ್ತರ ಮಾತನ್ನ ಕೇಳು ನೀನು. ನೋಡಿ ವಿದ್ಯಾರ್ಥಿಗಳೇ, ಇನ್ನೊಂದ್ಸಾರಿ ಹೇಳ್ತೀನಿ, ಸಂಕ್ಷಿಪ್ತವಾಗಿ ಅರ್ಥ ಮಾಡ್ಕೊಂತ ಬರ್ರಿ. ವಿಜಯದಾಸರು ಆ ಶ್ರೀಹರಿಯಲ್ಲಿ ಪ್ರಾರ್ಥಿಸ್ಕೋತಾ ಇದ್ದಾರೆ. ಏನಂತ? ಶ್ರೀಹರಿಯೇ, ಸದಾ ನೀನು ನನ್ನ ಹೃದಯದಲ್ಲೇ ವಾಸ ಮಾಡಿರು. ನಾದಮೂರ್ತಿಯಾದಂತಹ ನಿನ್ನ ಪಾದವನ್ನ ನಾನು ಸಂತೋಷದಿಂದ ಭಜಿಸುತ್ತೇನೆ. ಜ್ಞಾನ ಎನ್ನುವಂತಹ ನವರತ್ನಗಳ ಮಂಟಪದ ಮಧ್ಯದಲ್ಲಿ ಗಾನಲೋಲನಾದಂತಹ ನಿನ್ನನ್ನ ಕುಳ್ಳಿರಿಸಿ ನಿನ್ನ ಧ್ಯಾನವನ್ನ ಮಾಡ್ತಾ ನಿನ್ನ ಭಜನೆಯನ್ನ ಮಾಡ್ತೀನಿ. ಭಕ್ತಿ ಎನ್ನುವಂತಹ ಮುತ್ತು ಮಾಣಿಕ್ಯದ ಹರಿವಾಣದಲ್ಲಿ ನನಗೆ ಮುಕ್ತಿಯನ್ನ ಕೊಡು ಅಂತ ಕೇಳ್ತಾ ನಾನು ಮುತ್ತಿನ ಆರತಿಯನ್ನ ಎತ್ತುತ್ತೇನೆ. ಹಾಗೇನೆ ಸದಾಕಾಲ ನಾನು ನಿನ್ನ ನಾಮಸ್ಮರಣೆಯನ್ನ ಬಿಡುವುದಿಲ್ಲ. ಆದ್ದರಿಂದ ಮಹಾಮಹಿಮನಾದ ವಿಜಯ ವಿಠಲನೇ, ನಿನ್ನ ಭಕ್ತರ ಸೊಲ್ಲನ್ನ ನೀನು ಕೇಳು, ಅವರ ಪ್ರಾರ್ಥನೆಯನ್ನ ಕೇಳು ನೀನು ಅಂತ ಹೇಳಿ ವಿಜಯದಾಸರು ಕೇಳ್ಕೊಳ್ತಾ ನನಗೆ ಮುಕ್ತಿಯನ್ನ ಕರುಣಿಸು ಅಂತ ಕೇಳ್ಕೊಳ್ಳೋದ್ರ ಜೊತೆಗೆ ಸದಾ ನೀನು ನನ್ನ ಹೃದಯದಲ್ಲೇನೆ ವಾಸ ಮಾಡು ಅಂತ ಹೇಳಿ ಶ್ರೀಹರಿಯ ಹತ್ತಿರ ವಿಜಯದಾಸರು ಕೇಳ್ಕೊಳ್ತಾ ಇದ್ದಾರೆ. ನೋಡಿ ವಿದ್ಯಾರ್ಥಿಗಳೇ, ಅರ್ಥ ಆಯ್ತಾ ವಿಜಯದಾಸರ ಕೀರ್ತನೆ? ನಿಮ್ಗೆ ಪೂರ್ತಿಯಾಗಿ ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೀನಿ. ಒಂದೆರಡು ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ವಿಜಯದಾಸರು ಶ್ರೀಹರಿಯನ್ನ ಸದಾ ಎಲ್ಲಿ ವಾಸ ಮಾಡು ಅಂತ ಕೇಳ್ತಾ ಇದ್ದಾರೆ?
ಇಲ್ಲಿ ನೋಡಿ, ಉತ್ತರ ಗೊತ್ತಾಯ್ತಾ? ಹಾ, ಇಲ್ಲಿ ಸದಾ ನನ್ನ ಹೃದಯದಲ್ಲಿ ವಾಸ ಮಾಡು ಅಂತ ಹೇಳಿ ಕೇಳ್ಕೊತಿದ್ದ. ನಾದಮೂರ್ತಿಯಾದಂತಹ ಶ್ರೀಹರಿಯನ್ನ ಹೇಗೆ ಭಜಿಸುವೆ ಅಂತ ಹೇಳ್ತಾ ಇದ್ದಾರೆ? ಮೋದದಿಂದ ನಿನ್ನ ಪಾದಗಳನ್ನ ಭಜಿಸುವೆ ಅಂತ ಹೇಳ್ತಾ ಇದ್ದಾರೆ. ಶ್ರೀಹರಿಯನ್ನ ಎಂತಹ ಮಂಟಪದ ಮಧ್ಯದಲ್ಲಿ ಕುಳ್ಳಿರಿಸ್ತೀನಿ ಅಂತಿದ್ದಾರೆ? ಎಂತದು? ಜ್ಞಾನವೆನ್ನುವಂತಹ ನವರತ್ನ ಮಂಟಪದ ಮಧ್ಯದಲ್ಲಿ ಕುಳ್ಳಿರಿಸ್ತೀನಿ ಎಂದಿದ್ದಾರೆ. ವಿಜಯದಾಸರು ಶ್ರೀಹರಿಗೆ ಎಂತಹ ಆರತಿಯನ್ನ ಎತ್ತುತ್ತಾರೆ? ಮುತ್ತಿನ ಆರತಿಯನ್ನ ಎತ್ತುತ್ತಾರೆ. ಯಾವುದರಲ್ಲಿ ಮುತ್ತಿನ ಆರತಿ ಎತ್ತುತ್ತಾರೆ? ಭಕ್ತಿ ಎನ್ನುವಂತಹ ಮುತ್ತು ಮಾಣಿಕ್ಯದ ಹರಿವಾಣದಲ್ಲಿ ಮುತ್ತಿನ ಆರತಿಯನ್ನ ಎತ್ತುತ್ತಾರೆ. ನೋಡಿ, ವಿಜಯದಾಸರ ಕೀರ್ತನೆಯ ಅಂಕಿತ ಯಾವುದು? ಯಾವುದು ಅಂಕಿತ ನಾಮ ಯಾವುದು ವಿಜಯದಾಸರದು? ಹಾ ಸರಿ, ವಿಜಯ ವಿಠಲ. ನೋಡಿ ವಿದ್ಯಾರ್ಥಿಗಳೇ, ನಿಮ್ಗೆ ವಿಜಯದಾಸರ ಈ ಪದ್ಯ ಪೂರ್ತಿಯಾಗಿ ಅರ್ಥ ಆಯಿತು ಅಂತ ಹೇಳಿ ನಾನು ಭಾವಿಸ್ಕೋತೀನಿ. ಹಾಗೇನೆ ನಿಮ್ಮ ಏಳನೇ ಪದ್ಯವಾದ ಜೀವನ ದರ್ಶನ ಪದ್ಯದಲ್ಲಿ ನೀವು ದಾಸ ಸಾಹಿತ್ಯದ ಬಗ್ಗೆ ತಿಳ್ಕೊಂಡ್ರಿ, ಹಾಗೇನೆ ಶ್ರೇಷ್ಠ ದಾಸರುಗಳ ಬಗ್ಗೆ ತಿಳ್ಕೊಂಡ್ರಿ, ಮತ್ತೆ ಶ್ರೀಪಾದರಾಜರು, ಗೋಪಾಲದಾಸರು, ವಿಜಯದಾಸರು ಬರೆದಿರುವಂತಹ ಮೂರು ಪದ್ಯಗಳನ್ನ ನೀವು ಅರ್ಥ ಮಾಡ್ಕೊಂಡ್ರಿ. ಈ ಪದ್ಯಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಜೀವನದಲ್ಲಿ ಭಕ್ತಿ ಹಾಗೂ ಜ್ಞಾನದಿಂದ ನಾವು ಹೇಗೆ ಮೋಕ್ಷವನ್ನ ಪಡಿಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳಿ ನಾನು ಭಾವಿಸ್ತೀನಿ ವಿದ್ಯಾರ್ಥಿಗಳೇ. ಹಾಗೇನೆ ನೀವು ಮತ್ತೊಂದು ಸಾರಿ ಈ ಪದ್ಯಗಳನ್ನ ಓದಿ ಪುನರ್ಮನನವನ್ನ ಮಾಡ್ಕೋಬೇಕು, ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನೋಡಿ, ನಿಮ್ಮ ಪದ್ಯದ ಕೊನೆಗೆ ಭಾಷಾಭ್ಯಾಸವನ್ನ ಕೊಟ್ಟಿದ್ದಾರೆ, ಅಭ್ಯಾಸದ ಪ್ರಶ್ನೆಗಳನ್ನು ಸಹಿತ ಕೊಟ್ಟಿದ್ದಾರೆ. ನೋಡಿ, ಅದರಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಪುಸ್ತಕ ನೋಡಿ ವಿದ್ಯಾರ್ಥಿಗಳೇ, ಇದೆ ಪದ್ಯದ ಕೊನೆಗಿದೆ ನೋಡಿ. ಅದರಲ್ಲಿ ಮೊದಲ ಎರಡು ಪದಗಳಿಗೆ ಏನ್ ಸಂಬಂಧ ಕೊಟ್ಟಿದ್ದಾರೋ ಮೂರನೆಯ ಪದಕ್ಕೆ ಅದೇ ಸಂಬಂಧದ ಉತ್ತರವನ್ನು ನಾವು ಬರೀಬೇಕು. ನೋಡಿ, ಶ್ರೀಪಾದರು ಅಬ್ಬೂರು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಯಾವ ಸಂಬಂಧ ಇಲ್ಲಿ? ಹುಟ್ಟಿದ ಸ್ಥಳ ಕೊಟ್ಟಿದ್ದಾರೆ. ಹಾಗಾದ್ರೆ ಗೋಪಾಲದಾಸರು ಯಾವುದು? ಮೊಸರು ಕಲ್ಲು. ಎರಡನೇದು ಜ್ಞಾನವೆಂಬೋ ನವರತ್ನ. ಜ್ಞಾನವನ್ನ ನವರತ್ನಗಳು ಹೊಂದಿದ್ದಾರೆ. ಹಾಗೇನೆ ಭಕ್ತಿಯನ್ನು ಕೂಡ ಹೇಳಿದ್ದಾರೆ. ಭಕ್ತಿ ರಸವೆಂಬೋ ಯಾವುದು ಹೋಲಿಸಿದ್ದಾರೆ? ಮುತ್ತು ಮಾಣಿಕ್ಯ. ಹೃದಯ ಎದೆ. ನೋಡಿ, ತತ್ಸಮ ತದ್ಭವಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಹೃದಯ ಎದೆ. ಹಾಗೆ ಜ್ಞಾನ ಜ್ಞಾನ.
ಗೋಪಾಲದಾಸರು, ಗೋಪಾಲ ವಿಠಲ. ಇಲ್ಲಿ ಯಾವ ಸಂಬಂಧ ಕೊಟ್ಟಿದ್ದಾರೆ? ಅಂಕಿತ ನಾಮವನ್ನು ಕೊಟ್ಟಿದ್ದಾರೆ ನೋಡ್ರಿ. ವಿಜಯದಾಸರು, ಇವರ ಅಂಕಿತ ನಾಮ ಯಾವುದು? ವಿಜಯ ವಿಠಲ. ಮೋದ ಆನಂದ, ಇಲ್ಲಿ ಪದದ ಅರ್ಥ ಕೊಟ್ಟಿದ್ದಾರೆ. ಮೋದ ಅಂದ್ರೆ ಆನಂದ, ರಮಣ ಅಂದ್ರೆ ಗಂಡ. ನೋಡಿ, ಪ್ರಾಯೋಗಿಕ ಭಾಷಾಭ್ಯಾಸ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಈ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸತಿ, ಸತಿ ಅಂದ್ರೆ ಹೆಂಡತಿ ಅಥವಾ ಇನ್ನೊಂದರ್ಥ ಪತ್ನಿ. ನಕ್ರ, ನಕ್ರ ಅಂದ್ರೆ ಮೊಸಳೆ. ರಮಣ ಅಂದ್ರೆ ಗಂಡ ಅಥವಾ ಪತಿ. ಪಾತಕ ಅಂದ್ರೆ ಪಾಪ, ಕೆಟ್ಟ ಕೆಲಸ. ಮೋದ ಅಂದ್ರೆ ಆನಂದ, ಸಂತೋಷ. ಅನಾಥ, ಅನಾಥ ಅಂದ್ರೆ ತಬ್ಬಲಿ, ದಿಕ್ಕಿಲ್ಲದ. ನೋಡಿ, ಇನ್ನೊಂದಿದೆ ನೋಡಿ, ಕೊಟ್ಟಿರುವ ಪದಗಳಿಗೆ ತದ್ಭವ ರೂಪ ಬರೆಯಿರಿ. ತದ್ಭವ ರೂಪ ಅಂದ್ರೆ ಗೊತ್ತಿದೆ ಅಲ್ವಾ ವಿದ್ಯಾರ್ಥಿಗಳೇ ನಿಮ್ಗೆ? ತತ್ಸಮ ತದ್ಭವಗಳು ಅಂತ ಕೇಳಿದಿರಲ್ವಾ? ನೋಡಿ, ಕನ್ನಡ ಭಾಷೆಗೆ ಬೇರೆ ಬೇರೆ ಭಾಷೆಗಳಿಂದ ಹಲವಾರು ಪದಗಳು ಬಂದಿದ್ದಾವೆ. ಅದೇ ರೀತಿ ಕನ್ನಡ ಭಾಷೆ ಸಂಸ್ಕೃತ ಭಾಷೆಯಿಂದ ಸಾಕಷ್ಟು ಪದಗಳನ್ನ ಎರವಲಾಗಿ ಪಡ್ಕೊಂಡಿದೆ. ಆ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರುವಂತಹ ಪದಗಳಿಗೆ ನಾವು ತತ್ಸಮ ತದ್ಭವಗಳು ಅಂತ ಕರಿತೀವಿ. ಈ ರೀತಿ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಕೆಲವೊಂದು ಪದಗಳನ್ನ ಸಂಸ್ಕೃತದಲ್ಲಿ ಇರೋ ಹಾಗೇನೆ ಬಳಸ್ತೀವಿ. ಅಂತಹ ಪದಗಳಿಗೆ ತತ್ಸಮಗಳು ಅಂತ ಕರಿತೀವಿ. ಇನ್ನು ಕೆಲವೊಂದು ಪದಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಬರ್ತವೆ, ಅಥವಾ ಕೆಲವೊಂದು ಪದಗಳು ಪೂರ್ತಿಯಾಗಿ ಬದಲಾವಣೆಯನ್ನು ಹೊಂದುತ್ತವೆ. ಅಂತ ಬದಲಾವಣೆ ಹೊಂದಿರುವಂತಹ ಪದಗಳಿಗೆ ತದ್ಭವಗಳು ಅಂತ ಹೇಳಿ ಕರಿತೀವಿ. ನೋಡಿ, ಮುಕ್ತಿ ಇದರ ತದ್ಭವ ರೂಪ ಮುಕುತಿ. ಹೃದಯ ಎದೆ, ಪಕ್ಷಿ ಹಕ್ಕಿ, ಹಗೆ ಪಗೆ, ಶ್ರೀ ಸಿರಿ, ಮುಕ್ತ ಮುಕುತ, ಮಾಣಿಕ್ಯ ಮಾಣಿಕ. ನೋಡಿ ವಿದ್ಯಾರ್ಥಿಗಳೇ, ಹಾಗೇನೆ ಈ ಪದ್ಯದ ಕೊನೆಗೆ ಅಭ್ಯಾಸದ ಪ್ರಶ್ನೆಗಳಿದಾವೆ. ಆ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರವನ್ನ ಬರೀಬೇಕು. ಧನ್ಯವಾದಗಳು.